ಹಸ ಏನ್ಲೆ ಕಾಣೆ ಆಗ್ಬಿಟ್ಟಿದ್ದೆಲ್ಲ?
ಹಾ. ಎಲ್ಲ ನೀರ್ ಬಿಟ್ಟಿತ್ತಲ್ಲ, ಬರೀ ಕೆಲಸ ಮಾಡೋದಾಗೈತಿ.
ಹೌದಾ? ನಿಮ್ಮ ನೀರು ಬಿಟ್ರ ಅಂದ್ರೆ ಇಲ್ಲೊಂದು ಹಬ್ಬ ಆದಂಗ, ಮನ್ ಊರಮ್ಮನಾಗ ಬಾತಲ್ಲ ಹಂಗ ನಿಮ್ಮ ನೀರು ಬಿಟ್ಟ ಅಂದ್ರೆ.
ಹ್ಮ್. ಬರೀ ಕೆಲ್ಸ ಕೆಲ್ಸ.
ಹೌದನ?
ಹ್ಮ್.
ಅಡಿಗೆ
ಅಡಿಗೆ ಮಾಡ್ಬೇಕಿನ್ನು.
ಏನೊಂದು ಚಾಚಿ ಮಾಡಕತ್ತಾಳ?
ಹ್ಮ್, ಇಲ್ಲ, ನಾನ ಮಾಡ್ಬೇಕು.
ಹೌದನ?
ಏನು ತತ್ತಿ ಪಲ್ಯ ಮಾಡಿದ್ವಿ
ನೆಗಡಿಗೈತೆ.
ಹ್ಮ್.
ಗಂಜಾಪ ತತ್ತಿ ಪಲ್ಯ.
ಹ್ಮ್.
ನೀನು ಯಾರು ಮಾಡಿದ್ರಲ್ಲ ಅದನ್ನ ತತ್ತಿ ಪಲ್ಯ? ಬಾಬ್ ಮಾಡಿದ್ನ,
ಹಾ, ಬಾಬ್ ಮಾಡಿ.
ಚಲೋ ಆಗಿತ್ತು ನೋಡೋದು.
ನೀನು ಊಟ ಮಾಡ್ದೆ?
ಗನಿಗೆ ಇಲ್ಲಿಂದ್ರ ಚಿಕನ್ ಪಲ್ಯ ಕೊಟ್ಟು ಕಳ್ಸಿದ್ನ, ಇಲ್ಲೇ ಉಣ್ ಬಾ ಅಂದ್ನ ಅವಂಗ.
ಹಾ.
ನಾವು ಅಲ್ಲೇ ಅಲ್ಲೇ ಉಣ್ತೀನಿ, ನೀ ಚಿಕನ್ ಪಲ್ಯ ಮಾಡಿದ್ದು ಚಲೋ ಇರ್ತೈತಿ ಕೊಡ ಅನ್ನ.
ಎಕ್ಸ್ಚೇಂಜ್.
ಹ್ಞೂ ತೊಗೊಂಡು ಹೋಗಪ್ಪ ಅಂದೆ. ಅವ್ನು ಬರೋ ಮುಂದೆ ಅದರ ತತ್ತಿ ಪಲ್ಯ ಹಾಕ್ಯಂಬಂದ ನಾನು ಬಾಬ್ ಮಾಡ್ಯ ನೋಡ್ಬೆ ಅಂತೇಳಿ. ಮಸ್ತಾಗಿತ್ತು.
ಹ್ಮ್, ಮಾಡ್ತಾನತ.
ಮಾಡ್ತಾನಲ್ಲ
ಅಡಿಗೆ. ಹ್ಮ್.
ಆಯ್ಕೆ ಅಮ್ಮನ ಹಚ್ಕೊಂಡು ನೋಡ್ಲ ಅದಿಲ್ ಬೇ, ಅವ್ನು ಚಲೋ ಆಗಿತ್ತದಿಲ್ ಬೇ?
ಹ್ಞೂ, ಒಂದಿಷ್ಟು ನಾನು ಹಾಕ್ಯಂಡು ಉಂಡೆ, ಚೆನ್ನಾಗಿ ಹಚ್ಕೆ ಅಂದ್ನಲ್ಲ, ಅದಕ್ಕೆ ಸ್ವಲ್ಪ ಹಚ್ಕೊಂಡೆ.
ಹ್ಞೂ ಎಂಥ ಚಲೋ ಆಗಿತ್ತು.
ಹ್ಮ್.
ಈಗ ನೋಡ್ರಿ ನೈಟ್ ಅಡ್ಗೆಗೆ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಎಗ್ ಅದಾವ ರೀ, ಅವನ್ನ ಕುದಿಸ್ಕೊಂಡೇನಿ ರೀ. ಈಗ ಏನು ಮಾಡ್ತೀನಪ್ಪ, ಅದು ಎಗ್ ಕರಿ ಮಾಡಿಬಿಡ್ತೀನಿ ರೀ. ಆಮೇಲೆ ಚಪಾತಿ ಮಾಡಾಕತ್ತಾರ ರೀ ನಮ್ಮ ನಾನಿ. ಇದನ್ನು ಪಟ ಪಟ ಅಂಥೇಳಿ ಎಗ್ ಕರಿ ಮಾಡ್ಕೊತೀನಿ ರೀ. ಆಮೇಲೆ ಇಲ್ಲಿ ಮಸಾಲೆ ಹಾಕಿ ಮಾಡಾಕತ್ತೀನಿ ರೀ. ಇಷ್ಟವಾದದ್ದು ಏನು ಭಾಳ ಹಾಕಿಲ್ಲ ಮಸಾಲೆನ. ಇದಕ್ಕೆ ಒಣ ಕೊಬ್ಬರಿ ಹಾಕಿದ್ರೆ ಭಾಳ ರುಚಿ ಆಕತ್ರಿ. ಅದಕ್ಕೆ ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲು ಹಾಕೀನಿ ರೀ. ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಟಮಾಟಿ ಹಣ್ಣು ಹಾಕೀನಿ ರೀ. ಅದಕ್ಕೆ ಗರಂ ಮಸಾಲದ ಐತಲ್ರಿ, ಹಾಗಾಗಿ ಏಲಕ್ಕಿ ಲವಂಗ ಏನು ಹಾಕಿಲ್ಲ ರೀ. ಈಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಈಗ ಮಸಾಲೆನ ಹರ್ಕೊಂಡಿರೋದನ್ನ. ಆಮೇಲೆ ಇಲ್ಲಿ ತತ್ತಿ ಕುದಿಯಕ್ಕೆ ಹಾಕಿನ, ತತ್ತಿ ಕುದ್ದಿದ್ದು ರೀ. ಇವನ್ನ ಈ ಥರ ಸಣ್ಣ ಕಟ್ ಮಾಡೀನಿ ರೀ. ಆಮೇಲೆ ಅದಕ್ಕೊಂದು ಉಳ್ಳಾಗಡ್ಡೆ ಹೆಚ್ಕೊಂಡೀನಿ. ಈಗ ಡಬ್ರಿ ಕಾಯಿ ಕಟ್ಟೀನಿ. ಈಗ ಇದ್ರಾಗ ಮಾಡಿಬಿಡ್ತೀನಿ ರೀ ಪಲ್ಯ. ಈಗ ನೋಡ್ರಿ, ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯ್ಕಿಟ್ಟಿದ್ದೆ ರೀ. ಅದಕ್ಕೆ ಒಂದು ಉಳ್ಳಾಗ ಅದನ್ನ ಉಳ್ಳಾಗಡ್ಡೆ ಹೆಚ್ಕೊಂಡಿದ್ನಲ್ಲ ರೀ, ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಂಡು ಅದು ಮಸಾಲೆ ಹಾಕಿ, ಆಮೇಲೆ ಇದಕ್ಕೆ ಖಾರ, ಉಪ್ಪು, ಅರ್ಶಿನ ಪುಡಿ, ಆಮೇಲೆ ಚಿಕನ್ ಮಸಾಲ ಪೌಡ್ರ್ ಹಾಕೀನಿ ರೀ, ಗರಂ ಮಸಾಲ, ಧನಿಯಾ ಪೌಡ್ರ್, ಇವು ಮೂರು ಹಾಕಿ ಈಗ ಇವು ಸ್ವಲ್ಪ ಎಣ್ಣೆ ಒಳಗೆ ಕುದೀಲಿ ಅಂತೇಳಿ ಬರೀ ಮಸಾಲೆ ಅಷ್ಟು ಹಾಕಿಟ್ಟೇನಿ ರೀ. ಇದಕ್ಕೆ ನೀರು ಗೀನೇನು ಮಿಕ್ಸ್ ಮಾಡಿಲ್ಲ. ಇವು ಸ್ವಲ್ಪ ಮಸಾಲೆ ಕುದೀತಪ್ಪ ಅಂದ್ರೆ ಈ ತತ್ತಿ ಏನು ಇಲ್ಲಿ ಹೆಚ್ಚಿಟ್ಟಿನಲ್ರಿ, ಇದನ್ನು ಇದ್ರೊಳಗೆ ಹಾಕಿಬಿಡ್ತೀನಿ ರೀ. ನೋಡಿರಿ, ಎಗ್ ಮಸಾಲೆ ಅಂತ ರೆಡಿ ಆತ್ರಿ ಇಲ್ಲಿ. ಆಮೇಲೆ ಇಲ್ಲಿ ಚಪಾತಿ ರೆಡಿ ಆಗ್ಯಾವು. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಟೀನಿ ರೀ. ನಮ್ಮ ಮಾಮು ಇನ್ನೂ ಮಾರ್ಕೆಟ್ಲಿಂತ್ರ ಬಂದಿಲ್ಲ ರೀ. ಅವ್ರು ಬಂದ್ರಪ್ಪ ಅಂತ ಹೇಳಿದ್ರೆ ಎಲ್ಲರೂ ಕೂಡಿ ಕುತ್ಕೊಂಡು ಊಟ ಮಾಡ್ತೀವಿ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಆತು ನೋಡ್ರಿ. ಇವಾಗ ಮಾಮು ಎಲ್ಲರಿಗೂ ನಾಷ್ಟ ತೊಗೊಂಬಂದಿದ್ದೆ ರೀ. ಪಲಾವ್ ತೊಗೊಂಬಂದ್ರೆ ಎಲ್ಲಾರು ನಾವು ಪಲಾವ್ ತಿಂದಿವಿ ರೀ. ಆಮೇಲೆ ಈಗ ಊರಿಗೆ ಹೋಗಕ್ಕೆ ಎಲ್ಲರೂ ರೆಡಿ ಆಗತ್ತೀವಿ ರೀ ನಾವು. ಇಲ್ಲೆಲ್ಲ ಬ್ಯಾಗನ್ನು ಪ್ಯಾಕ್ ಮಾಡಿದ್ದೀವಿ ರೀ. ಈಗ ಸ್ವಲ್ಪ ಕರೆಂಟ್ ಹೋಗಿತ್ತು ರೀ, ಕರೆಂಟ್ ಬಂತ್ರಿ. ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗ್ತೀವಿ ರೀ ಜಲ್ದಿ ಜಲ್ದಿ. ನೋಡ್ರಿ, ಬರೋ ಮುಂದೆ ಎರಡು ಆಗಿದ್ವು ಲಗೇಜ್, ಈಗ ಹೋಗೋ ಮೂರು ಅದು. ಅಲ್ಲಿ ಮತ್ತು ನಿನ್ನ ನಮ್ಮ ಚಾಚಿ ಬಂದ್ರಲ್ರಿ, ಅವ್ರು ಸ್ವಲ್ಪ ಶೇಂಗಾ ಆಮೇಲೆ ಗುರಳ್ಳು, ಹುಳ್ಳಿ ಕಾಳು ಅವನ್ನೆಲ್ಲ ತೊಗೊಂಬಂದಿದ್ದೆ ರೀ. ಅವು ಇದ್ರೊಳಗೆ ಅದಾವು. ಮತ್ತು ಉಡಕ್ಕಿದ್ದು ಸಾಮಾನೂ ಇದ್ರೊಳಗೆ ಐತ್ರಿ. ಅದು ಉಡಕ್ಕೆ ಹಾಕಿದ್ರಲ್ರಿ ನನಗೆ. ಹೋಗೋಣ್ರಿ ಇವಾಗ.
ಚಾಚಿ, ರೆಡಿ ಆದ್ಯಾ?
ಓ ರೆಡಿ ಆಗತ್ತೆ ನೋಡುವ, ಜಳಕ ಅಂತ ಮಾಡ್ತೀಗ ತಲೆ ಒಂದು ಬಚ್ಕೊಂಡು ಹೋಗೋಣ.
ಹಾ. ಹ್ಮ್.
ಏಮ್ಮ ಹೊಂಟೆ ಊರಿಗೆ?
ಹ್ಞೂ ಹಾಂ ಹ್ಞೂ ಹ್ಞೂ ನಮ್ಮ ಹೋಗಿ ಬರ್ತೇನೆ.
ಚಚೆ ನೀವು ಹೊಂಟೇನೋ ತವ್ರ ಮನೆಗೆ? ಜಲ್ದಿ ಬಾ ತವ್ರ ಮನೆಗೆ ಹೋಗಿ, ಮತ್ತೆ ಅಲ್ಲೇ ಕುಂದ್ರಬೇಡ.
ಇಲ್ಲಮ್ಮ, ಬಂದ್ಬಿಡ್ತೇನೆ ನಾಳೆ ನಾಡ್ದ.
ಹ್ಞೂ, ನಾಳೆ ನಾಡ್ದು ಅನ್ಬೇಡ, ಮತ್ತೆ ನಮ್ಮ ತಮ್ಮ ಒಬ್ಬ ತರ್ತಾನೆ.
ಇಲ್ಲಮ್ಮ, ನಾಳೆ ಮಂಗಳವಾರ ಐತಿ, ಕಳ್ಸಲ್ಲ.
ಹಾಂ ಹಾಂ ಹೌದನ?
ನಾಡ್ದ ಬುಧವಾರ ಬರ್ತೇನೆ. ಹ್ಞೂ ಹ್ಞೂ
ಹ್ಞೂ, ಹೋಗಿ ಬಾರವ್ವ ಇವ ತವ್ರ ಮನೆಗೆ, ಪಾಪ ಭಾಳ ವರ್ಷಕ್ಕೆ ಹೊಂಟಿ.
ಏ ಮತ್ತೆ ಆಗ ಹೋಗೈತಲ್ಲಮ್ಮ, ಈಗ ಅದ ಒಂದು ಆಸರ ಬೇಸರ. ಹ್ಞೂ ಹ್ಞೂ ನಮ್ಮ ಆಕಿನ ಕರ್ಕೊಂಡು ಹೋಗ್ಬರ್ರಿ.
ಹೌದವ್ವ ಹೌದು. ಹೋ ಸೀಮಾನ ಬರತ್ತಾನ? ಹ್ಞೂ, ಹೋಯ್ ಬಾ ಹೋಯ್ ಬಾ.
ಇವತ್ತೆಲ್ಲಾರು ಹೊಂಟಾರ ಊರಿಗೆ, ಇವತ್ತೆಲ್ಲಾರು ಹೊಂಟಾರ.
ಹಾಂ, ನೀವು ಹೊಂಟ್ರೇನು ಊರಿಗೆ?
ಹ್ಮ್.
ಹ್ಞೂ, ಚಲೋ ಆತ್ ಬಿಡು, ಅವರು ಹೊಂಟ್ರಂತ ಬೇ.
ಹೌದಾ, ಹೋಯ್ ಬರ್ರಿ ಅವ್ವ, ನೀವು ಹೋಗಿ ಬರ್ರಿ.
ಎಲ್ಲಾರು ಕೂಡ ಹೋಗಿ ಬರ್ರಿ, ಜಾತ್ರೆ ಆದ್ಮೇಲೆ ಮತ್ತೇನೈತಿ.
ಹಾ, ಜಾತ್ರೆ ಆತು, ಉಂಡವಿ ತಿಂದವಿ ಕರ್ಗಸ್ಕೊಂಡ್ ಬರ್ತೇವೆ ಅದನ್ನ ಹೋಗಿ.
ಹಾಂ, ಅಷ್ಟ್ ಮಾಡ್ರಿ. ಏಮ್ಮ ಹೊಂಟೆ ಊರಿಗೆ?
ಹ್ಞೂ ಹಾಂ ಹ್ಞೂ ಹ್ಞೂ ನಮ್ಮ ಹೋಗಿ ಬರ್ತೇನೆ.
ಚಚೆ ನೀವು ಹೊಂಟೇನೋ ತವ್ರ ಮನೆಗೆ? ಜಲ್ದಿ ಬಾ ತವ್ರ ಮನೆಗೆ ಹೋಗಿ, ಮತ್ತೆ ಅಲ್ಲೇ ಕುಂದ್ರಬೇಡ.
ಇಲ್ಲಮ್ಮ, ಬಂದ್ಬಿಡ್ತೇನೆ ನಾಳೆ ನಾಡ್ದ.
ಹ್ಞೂ, ನಾಳೆ ನಾಡ್ದು ಅನ್ಬೇಡ, ಮತ್ತೆ ನಮ್ಮ ತಮ್ಮ ಒಬ್ಬ ತರ್ತಾನೆ.
ಇಲ್ಲಮ್ಮ, ನಾಳೆ ಮಂಗಳವಾರ ಐತಿ, ಕಳ್ಸಲ್ಲ.
ಹಾಂ ಹಾಂ ಹೌದನ?
ನಾಡ್ದ ಬುಧವಾರ ಬರ್ತೇನೆ. ಹ್ಞೂ ಹ್ಞೂ
ಹ್ಞೂ, ಹೋಗಿ ಬಾರವ್ವ ಇವ ತವ್ರ ಮನೆಗೆ, ಪಾಪ ಭಾಳ ವರ್ಷಕ್ಕೆ ಹೊಂಟಿ.
ಏ ಮತ್ತೆ ಆಗ ಹೋಗೈತಲ್ಲಮ್ಮ, ಈಗ ಅದ ಒಂದು ಆಸರ ಬೇಸರ. ಹ್ಞೂ ಹ್ಞೂ ನಮ್ಮ ಆಕಿನ ಕರ್ಕೊಂಡು ಹೋಗ್ಬರ್ರಿ.
ಹೌದವ್ವ ಹೌದು. ಹೋ ಸೀಮಾನ ಬರತ್ತಾನ? ಹ್ಞೂ, ಹೋಯ್ ಬಾ ಹೋಯ್ ಬಾ.
ಇವತ್ತೆಲ್ಲಾರು ಹೊಂಟಾರ ಊರಿಗೆ, ಇವತ್ತೆಲ್ಲಾರು ಹೊಂಟಾರ.
ಹಾಂ, ನೀವು ಹೊಂಟ್ರೇನು ಊರಿಗೆ?
ಹ್ಮ್.
ಹ್ಞೂ, ಚಲೋ ಆತ್ ಬಿಡು, ಅವರು ಹೊಂಟ್ರಂತ ಬೇ.
ಹೌದಾ, ಹೋಯ್ ಬರ್ರಿ ಅವ್ವ, ನೀವು ಹೋಗಿ ಬರ್ರಿ.
ಎಲ್ಲಾರು ಕೂಡ ಹೋಗಿ ಬರ್ರಿ, ಜಾತ್ರೆ ಆದ್ಮೇಲೆ ಮತ್ತೇನೈತಿ.
ಹಾ, ಜಾತ್ರೆ ಆತು, ಉಂಡವಿ ತಿಂದವಿ ಕರ್ಗಸ್ಕೊಂಡ್ ಬರ್ತೇವೆ ಅದನ್ನ ಹೋಗಿ.
ಹಾಂ, ಅಷ್ಟ್ ಮಾಡ್ರಿ. ಹ್ಞೂ,
क्या सभी जने जाने लगे गाँव को, समय हमारे घर तो खाली है, उनका घर तो भी खाली है।
ಬರ್ರಿ ಬೇಮ ನೀವು ಹುಬ್ಳಿಗೆ. ಹಾಂ
नहीं गद्दर अभी रहता आप कैसा बोले खाली
ಯಾಕೆ ಮಾಡ್ಕೊಂಬೇಕು?
ಚಾಚಿ ಬಾ.
मामू रहता।
तुम्ही तुम्ही
ಡಬ್ಬಿನ ಹೋಯ್ತು ಬಿಡ್ರಿ ನಮ್ಮ ಮನೆ.
जब किसी दिन गए तेरे क्या उपड़ी से यूं बैठने का सोने को उसमें क्या तो खिड़की में क्या ही जैसा नहीं वो अब क्या तो भी हमारे हाथ में।
ಆ ಇದನ್ನ ತಬಲ್ಕಮ್ಮ ಅದು. ಹ್ಞೂ ತಬಲ್ಕ.
अब हम सोने बस में गए थे तो उस टाइम हमारे गोभी रहना था कहते वहाँ
ಚಾಚಿ
ಅಮ್ಮ ಬರ್ರಿ.
खिड़की हतर के वहाँ बैठा के कहते भी मस्त जो अंदर
ಚಂದಾಗಿ ಹೋಗಿ ಬರ್ರಿ.
ಹ್ಞೂ ಹೋಗಿ ಬರ್ತ ನೋಡು.
ಸರಿ ಗಡವ.
ಹ್ಞೂ, ಬರ್ತಾ ಮತ್ತೆ ಇಲ್ಲೇ ಇದ್ರು ಅಂತ ಅಲ್ಲೇ.
ಮತ್ತೆ ಅನ್ಯಾಕ ಮಾಡ್ಬೇಕು? ಇಷ್ಟು ಮಾಡ್ಬಿಡ್ಲಿಲ್ಲ.
ಇರ್ಲಿ ತಗ. ಏವ ಚಾ ಕುಡಿ, ಆಮೇಲೆ ಕುಡಿತಾನ. ಇದನ್ನ ಕೈಯಾರ ಕೊಡು, ಮತ್ತೆ ಕೈ ಕೊಡೋದು ಲೇಟ್ ಆಕೈತೆ. ಹ್ಞೂ.
ಹೋಗ್ಬರ್ತಾ?
ಕಿಸ್ಕೊಜರ್ ಹೋಗಿ ಬ್ಯಾಗ್.
ಹೋಗ್ಬರ್ತಾ?
देंगे
ನಾನಾ ಪಂಪಡ
ಏಕೈತಮ್ಮ.
ಒಳ್ಳೆ ಗಂಡು ಸಿಗ್ಲವ ನಿನಗೆ.
ನೀವೇ ಅದ್ರಲ್ಲಿ ಮಾಡ್ಕೊಂಬಿಡ್ರಿ.
ಒಳ್ಳೆಯ ಗಂಡ ಸಿಗ್ಲವ ನಿನಗೆ.
ಹ್ಮ್
ಹುಬ್ಳಿ.
ಹ್ಮ್ ನೋಡ್ರಿ, ನಾವು ಭಾಳ ಜನ ಅದೇವಿ ಅಂತಂದ್ ಹೇಳಿ ನಮ್ಮ ಮಾಮ ಮಾರ್ಕೆಟಿಗೆ ಹೊಂಟದ್ರಿ ಗಾಡಿ ತಗೊಂಡ, ಮತ್ ನಿಮಗೂ ಬಸ್ ಸ್ಟ್ಯಾಂಡಿಗೆ ಬಿಡ್ತೀವಿ ಅಂತ ಹೇಳಿ ಈಗ ಇದ ಗಾಡಿ ಒಳಗ ಹೊಂಟಿವಿ ನೋಡ್ರಿ ನಾವು. ನೋಡಿ, ನಮ್ಮ ಮಾಮ ಅಲ್ಲೇ ಮಾಲ್ ಹಾಕ್ಯಾರ್ರಿ. ಹ್ಮ್ ಮೆಲ ಮೆಲಕ ಮೆಲಕ ಮೆಲಕ್ ಬೇ ಮೆಲಕ ಒಂದೇ. ನೀವು ಮುಂದುವರಿ, ಮುಂದುವರಿ ನೀವು. ಈಗ ನೋಡ್ರಿ, ನಾವೆಲ್ಲರೂ ಟಾಟಾಸ್ ಗಾಡಿ ಒಳಗ ಹೊಂಟಿವಿ ನೋಡ್ರಿ.
ಟಾಟಾ ಟಾಟಾ ಟಾಟಾ
ಈಗ ನೋಡ್ರಿಪ್ಪ, ಬಸ್ ಹತ್ರ ಬಿಡ್ತ್ರಿ. ಬಿಟ್ಟು ಮತ್ತೀಗ ನಾವ್ ಎಲ್ಲಿ ಬಂದೀವಿ ಅಂತ ಹೇಳಿದ್ರ ಮದ್ಲಗಟ್ಟಿಗೆ ಬಂದೀವಿ ನೋಡ್ರಿ. ಮದ್ಲಗಟ್ಟಿ ಒಳಗ ಮೊನ್ನೆ ಸರ ಬಂದಾಗ ಒಂದ್ ಹನಿನ ನೀರ್ ಇದ್ದಿದ್ದಿಲ್ಲ, ಇವಾಗ ಮಳೆ ಆಕತ್ತೈತಲ್ರಿ. ಆ ಈಗ ಸ್ವಲ್ಪ ಸ್ವಲ್ಪ ನೀರ ಬಂದಾವ್ ನೋಡ್ರಿ ಈಗ. ಅದೇನ್ರಿ ಇಲ್ಲೆಲ್ಲಾ ಮುಂದ ಅವಾಗ ಇಲ್ಲಿ ಮಠ ಉಸುಗ ಉಸುಗ್ರಿ ನೋಡ್ರಿ. ಇಲ್ಲೇ ಹೊಳಿ ಮೀನ ರೀ, ಫ್ರೆಶ್ ರೀ, ಐಸ್ ಹಾಕಂಗಿಲ್ಲ ಏನಿಲ್ಲ ಅದ್ರ ಮೇಲೆ. ಇಲ್ಲೇ ಹೊಳೆಯಾಗ ಹಿಡಿಯೋದು, ಇಲ್ಲಿ ತಗೊಂಬಂದು ಮಾರಾಕ್ ಹಚ್ಚಿ ಬಿಡ್ತಾರ್ರಿ. ನೋಡ್ರಿ ಎಷ್ಟು ಫ್ರೆಶ್ ಅದಾವ. ಈಗಾರ ಬೆಳಿಗ್ಗೆ ಹಿಡ್ದಿರ್ತಾರ್ರಿ, ಅಂದ್ರ ರಾತ್ರಿ ಬಲಿ ಹಾಕಿರ್ತಾರ್ರಿ, ಬೆಳಿಗ್ಗೆ ಎದ್ದು ಇಲ್ಲೇ ಮಾರಾಟಕ್ಕೆ ಇಟ್ಟು ಬಿಡ್ತಾರೆ ಡೈರೆಕ್ಟ್ ತಗೊಂಬಂದ್. ಅದಕ್ಕೇನ್ ಐಸ್ ಹಾಕ್ಬೇಕು ಇಡ್ಬೇಕು ಅನ್ನಂಗ ಏನಿಲ್ಲ. ಹ್ಮ್ ಮದ್ಲಗಟ್ಟಿ ದಾಟಿ ಮೇಲೆ ಇಲ್ಲಿ ಒಂದ್ ಟೋಲ್ ಬರ್ತತ್ರಿ, ಟೋಲ್ ಹತ್ರ ನಿಂತತ್ ನೋಡ್ರಿ ಬಸ್. ತಮ್ಮನ್ನ ನೋಡಲ್ ಕುರಿ ಹಿಂಡಿ ಎಷ್ಟೈತಿ, ದೊಡ್ಡದೈತ್ ನೋಡ್ ಕುರಿ ಹಿಂಡಿ. ಈಗ ನೋಡ್ರಿ, ನಾವು ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಬಂದ್ ಇಳಿದ್ರಿ. ಇಳಿದ ತಕ್ಷಣ ಗದಗ್ ಬಸ್ ಹತ್ತಿ ನೋಡ್ರಿ. ಈಗ ಗದಗ್ ಬಸ್ ನಿಂತತ್ರಿ, ಈಗ ಅದಕ್ಕ ಹತ್ತಿ ಕುತ್ಕೊಂಡಿವ್ರಿ ನಾವು.
अय्या ये क्या?
ಎಷ್ಟ್ ಮಸ್ತ್ ಐತ್ ನೋಡ್ ತಮ್ಮನ್ನ. ಇಲ್ಲಿ ಡಂಬಳದೊಳಗ ಹಿಂಗ ಒಳಗ ಒಳಗ ಒಂದ್ ರಸ್ತೆ ಐತ್ರಿ, ಆ ರಸ್ತೆದೊಳಗ ಬಂದಿಪ್ಪ ಅಂದ್ರ ಈ ಟೆಂಪಲ್ ಹತ್ತತ್ ನೋಡ್ರಿ. ಬಾಳ ಸೂಪರ್ ಐತ್ ನೋಡ್ರಿ ಇದು. ಜಕಣಾಚಾರ್ಯ ಅವ್ರು ಕಟ್ಟಿರುವಂತ ಕಟ್ಟಡದ ಗುಡಿ ರೀ ಇದು. ಸೂಪರ್ ಐತಿ.
ಸೊ ನೋಡ್ರಿಪ್ಪ, ನಾವಂತ್ರ ಇವಾಗ ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ಇಳಿದ್ವಿ ರೀ. ಮತ್ತು ಹುಬ್ಳಿ ಬಸ್ ಒಳಗೆ ಹತ್ತಿ ನಿಂತೀವಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಾರಿ. ಇವ್ರೇನೋ ಹುಲ್ಕೋಟೆಯವ್ರಂತ್ರಿ. ನಾವು ಬಸ್ ಹತ್ತೋದಕ್ಕೆ ನೋಡಕ್ಕೆ ಬಂದು ನಮ್ಮನ್ನ ನೋಡಿ ಮಾತಾಡ್ಸಿದ್ರು, ಭಾಳ ಖುಷಿ ಆತ್ರಿ.
ಹಾಂ, ಹೌದು.
ಆರಾಮದೇವ್ರಿ,
ಆರಾಮದ್ರಿ ಅಣ್ಣ?
ಆರಾಮದೇವ್ರಿ.
ಹಾಂ, ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ರೀ.
ನಮ್ಮ ನಮ್ಮ Tamanna Unkal Vlogs ಏನೈತಲ್ರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ ಯಾವಾಗ್ಲೂ.
Thank you so much ರೀಪ. Thank you ಅಣ್ಣ.
ನಮಗೆ ಖುಷಿ ಆತ್ರಿ ಭಾಳ ನಿಮ್ ನೋಡಿ.
ನಮಗೆ ಭಾಳ ಖುಷಿ ಆತ್ರಿಪ್ಪ, ನೀವು ನಮ್ಮನ್ನ ನೋಡಿ ಮಾತಾಡ್ಸಕ್ ಬಂದ್ರಲ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಎಲ್ಲಾರು ನಮ್ಮನ್ನ ನೋಡಿರ್ತಾರೆ, ನಾವು ಸಡನ್ಲಿ ಯಾರ ಬಂದು ಮಾತಾಡ್ಸಿರಪ್ಪ ನಮ್ಗೆ ಇದಾಗಂಗಿಲ್ರಿ.
ನಾನು ನೋಡತ್ಲೆ ನಾ ಗೊತ್ತಾಗ್ಬಿಟ್ಟೆ ಪಟ್ನ ನಾನು.
ಹೌದೇನ್ರಿ? ಖುಷಿ, ನಮಗೂ ಭಾಳ ಖುಷಿ ಆತಣ್ಣ.
ಭಾಳ ಖುಷಿ ಆತ್ರಿ ಬಂದಿದ್ದು.
ನಿಮ್ದು ಹುಲ್ಕೋಟೇನ್ರಿ?
ಹಾಂ, ಹೊಲ್ಕೋಟ್ರಿ ನಮ್ದು.
ಹಾಂ ಹಾಂ ಅಣ್ಣ.
ಈಗ ನೋಡ್ರಿ, ಫೈನಲಿ ನಾವು ಹುಬ್ಳಿಗಂತೂ ಬಂದ್ವಿ ಅಲ್ಲ, ಹುಬ್ಳಿಗೆ ಬಂದ್ವಿ. ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಅಮ್ಮ ಫೋನ್ ಹಚ್ಚಿದ್ರಿ ನಾವು ಬಸ್ನಾಗ ಇದ್ದಾಗ.
ಹಾಂ ಹಾಂ
ಇವತ್ತ ಕಡೆ ನೀರು ಮಾಡ್ತಾರಂತ್ರಿ ಸೊಪ್ಪಿಯಾರ್ದ, ಅದಕ್ಕೆ ಇಲ್ಲೇ ಬಂದ್ಬಿಡುವ ಅಂದ್ರಿ.
ಹಾಂ ಹ್ಞೂ ಹ್ಞೂ
ಆತ್ ತಗೊಮ್ಮ ಬರ್ತೀವಿ ಅಂತಂದು ಹೇಳಿದ್ರಿ. ಹಿಂಗಾಗಿ ಈಗ ಮನೆಗೆ ಹೋಗೋಣ್ರಿ ಸೀದಾ. ಮನೆಗೆ ಹೋಗಿ ಎಲ್ಲ ಬ್ಯಾಗ್ ಇಟ್ಟು ಅಲ್ಲಿಂದ್ರ ಅಲ್ಲಿ ಹೋಗೋಣ್ರಿ.
ಆಮ್ಯಾಗಲ್ಲಗೋನ ನೋಡ್ರಿ, ನಾವು ಊರ್ಲಿಂತ್ರ ಬಂದು ಊಟ್ಲಿಕ್ಕನ ನಮಗೆ ಸ್ವಲ್ಪ ಕುಂದ್ರಂಗಿಲ್ಲ, ಏನು ಮಾಡಂಗಿಲ್ಲ.
ಹಾಂ,
ಈಗ ಪಟ ಪಟ ಮನೆಗೆ ಹೋಗ್ಬೇಕು, ಬ್ಯಾಗ್ ಹಿಡಿಬೇಕು, ಅಲ್ಲಿಂತ್ರ ಸೀದಾ ಮತ್ತು ಸೊಪ್ಯಾರ ಮನೆಗೆ ಹೋಗ್ಬೇಕು, ಆ ಕಾರ್ಯಕ್ರಮ ಮುಗಿಸ್ಕೋಬೇಕು.
ಹೌದ್ರಿ ಹೌದ್ರಿ.
ನೋಡ್ರಿ ಹೆಂಗೈತಿ ನಮ್ಮ ಹೊಸ ಬಸ್ ಸ್ಟಾಪ್. ಹೊಸ ಬಸ್ ಸ್ಟಾಪ್ ಅಲ್ಲ ಇದು?
ಯಾಕೆ ಸಾಲೆ ಬರಲ್ಲ, ಸಾಲೆ ಬರಲ್ಲ ಅದ್ ಬರ್ರಿ, ಇಲ್ಲೇ ಬಿಟ್ಟದಲ್ಲ.
ಹೌದು, ಸಲ ಬರಂಗಂತ ಬರ್ರಿ ಬರ್ರಿ ಹೋಗೊಂಬರ್ರಿ ಹಂಗಂದ್ರೆ. ನಡ್ರಿ ಹತ್ತಿರ ಪಟ ಪಟ ಆಟೋ ಒಳಗೆ. ಬಸ್ನಾಗ ಇಳಿದು ಬಿಡ್ಲಿಕ್ಕನ ಆಟೋ ಒಳಗೆ, ಆಟೋದಿಂದ ಇಳಿದು ಬಿಡ್ಲಿಕ್ಕನ ಸೀದಾ ಮನೆಗೆ.
ಮನಿಗೆ ಮನಿಗೆ.
ಹಾಂ ನಡ್ರಿ ಹತ್ತಿರ ಮೊದಲೇ. ಹ್ಞೂ ಈಗ ನೋಡ್ರಿ, ಫೈನಲಿ ನಾವು ಮನೆಗಂತೂ ಬಂದ್ವಿ. ಆಟೋದರ ಕೊಡಕ್ಕೆ ಚಿಲ್ಲರಿಲ್ಲ, ನೂರ ಮೂವತ್ತು ರೂಪಾಯಿ. ಎಷ್ಟೊಳಗದ್ದಿ ಕೊಟ್ಬಿಡ ಸೊನ್ನ ತೆಗೀರಿ ಪಟ ಪಟ ಕಿಲಿ. ಈಗ ಅನ್ನ ಸಾರು ಐತದ ಉಣ್ಣಾಕೆ
ಐತಲ್ಲ ಹಳ್ಸಿದ್ದ.
ಸಿದ್ಧ. ನೋಡ್ರಿ ಒಳಗೆ ಹೋಗೋಣ ಈಗ ಪಟ ಪಟ ಅಂಥೇಳಿ. ಬ್ಯಾಗ್ ಎಲ್ಲೇ ಐತಿ ನೋಡಿ. ಮರಳಿ ನಮ್ಮ ಮನೆಗೆ.
ಮರಳಿ ಗೂಡಿಗೆ ಸೇರಿದೆವು.
ಹಾಂ.